ಸೈಡ್ ಕೊಡ್ರಿ, ಸೈಡ್ ಕೊಡ್ರಿ, ಸ್ವಲ್ಪ ಸೈಡ್ ಕೊಡ್ರಿ, ಸ್ವಲ್ಪ ಸೈಡ್ ಆಗ್ರಿ, ಸೈಡ್ ತೆಗೀರಿ, ಸೈಡ್ ಆಗಿ, ಸ್ವಲ್ಪ ಸೈಡ್ ಆಗ್ರಿ. ಎಲ್ಲಾರು ಆದ್ರೂ ಹತ್ತಾವ್ರ. ನೀವು ಒಳಗೆ ಬರೋರ? ಎಷ್ಟು ಮಂದಿ?
ಇಲ್ಲ ಇಲ್ಲ, ಬರಲ್ಲ.
ಎಲ್ಲಾರು ಒಳಗ?
ಇಲ್ಲ ಮೇಡಮ್, ಅವ್ರು ಕುಡಿಸ್ತದೆ, ನಾವು ಹೇಳ್ತೀವಿ. ಹೆಣ್ಮಕ್ಳು ಅಷ್ಟೇ ಕಾಣ್ಬೇಕು ಗಡಗಣ. ಗೃಹಲಕ್ಷ್ಮಿ ಅವ್ರು ಅಷ್ಟೇ ಇರ್ತದೆ. ಎಲ್ಲಿ ಎಲ್ಲಿ
ಮುಂದೆ ಬಾ.
ಅವ್ರಿಗೆ ಮುಂದೆ.
ಬಾ ಇಲ್ಲಿ. ನೀನ್ ಇಲ್ಲೇ ಬಾ, ನಾನು ಅಲ್ಲಿ ಬರ್ತೀನಿ.
ಇಲ್ಲಿ ಬರ್ರಿ ನೀವು ಅಮ್ಮ, ಮುಂದೆ ಬರ್ರಿ.
ನನ್ನ ಮೊಬೈಲ್.
ಧರ್ಮಣ್ಣ.
Madam.
Phone, phone, phone. Dharmanna.
ಹೋಗಿ.
ಇದೆಯಾ ನೀನು? ಹಾ, ಬಾ.
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಮಗ ಸತ್ತಿದ್ದ, ಮಗ ಸತ್ತಾಗಿ ಅಮ್ಮ ಅಳಾಕತ್ರ ಏನ್ ಹೇಳ್ಬೇಕು?
ನನ್ನ ಮಗ ಹೇಳಿ ಸತ್ತಿದ್ರಿ.
ಗೃಹಲಕ್ಷ್ಮಿ ದುಡ್ಡು ಬರ್ತಿದ್ದಿ, ಯಾಕೆ ಸಾಕ್ ಹೋಗಿದ್ದಿ? ಖುಷಿಲೇ ಇರ್ತಿದ್ದು. Siddaramaiah ನವ್ರ ಗೃಹಲಕ್ಷ್ಮಿ ಬರತೈತ್ ನಮಗ.
ಗಾಡ್ಯಾಗ ತೊಗೊಂಬರ್ಬೇಕಿತ್ತು ಮಂಜಣ್ಣನ ಗಾಡ್ಯಾಗ.
ನಾವ್ ಅದೇವಲ್ಲ.
ಹ್ಮ್ ಹ್ಮ್.
ಹೋಗೋಣ.
ಅಣ್ಣ, ಗಾಡಿ ಮುಂದೆ ಬರ್ತಿ? ಹಾ, ಹಿಂದಿಂದ ಬಾ, ಹಿಂದಿಂದ ಬಾ. ಹೋಗ್ಲಿ ಸರ್, ಮಾತಾಡ್ಸ್ಕೊಂಡ್ ಬರ್ತೇನೆ ಹಂಗೆ. ರವಿ ಹೋಗ್ತಾನೆ.
ಶುಕ್ರವಾರ ಬನ್ನಿ.
ನಾವ್ ವಿಜಲ್ ಕೊಡ್ತೀವಿ ಸರ್.
ಹೌದಾ? ಹೌದು. ಯಾರಾದ್ರೂ ಹಾ MK ನೀವು ಒಬ್ರಿರಿ ನಮ್ಮ ಜೊತೆ. ಯಾವ ಗೇಟು ಯಾವ ಕಡೆ ಏನು ಅಂತ ನನ್ನ ಮೊಬೈಲ್ ಕೊಟ್ರೆ ನಾನು ಮುಖ್ಯಮಂತ್ರಿ ಅವ್ರ ಲೊಕೇಶನ್ ತಗೊಳ್ತೀನಿ.
ಮೊಬೈಲ್.
ಚಲೋ ಆಗಿದೆ ಅಲ್ರಿ?
ಕೈ ಮುಗಿತಾ ಇದಾರೆ.
ಈ ಅಕ್ಕಿ ರೊಕ್ಕನು ಬರತ್ತೆ, ಅದು ಬರತ್ತೆ.
ಹಾ, ಸ್ಟಾರ್ಟ್ ಮಾಡ್ಬಿಡೋಣ.
ಹೊಡ್ರಿ ಅಣ್ಣ, ಹೊಡ್ರಿ.
ನಿಂದ್ರ ನಿಂದ್ರ.
ನೀವು ಇದ ಹಿಂದ್ ಕೊಡೋರ್ಲ ರಗಡ್ ಜಾಗ ಐತಿ. ಏ, ಇಲ್ಲಿ ಬಂದ್ ಏನ್ ಮಾಡವ್ನಿ?
ಅಂಗನವಾಡಿ ಸಾಲಿ ಅಂಗನವಾಡಿ ಸಾಲಿ ಓಕೆ, ಹೊಸಾದ್ ಮಾಡೀವ್ರಿ.
ಹಿಂದ್ ಜಾಗ ಇಲ್ಲ.
ಹೌದಾ?
ಅದಕ್ಕೆ ಗೃಹಲಕ್ಷ್ಮಿ ರಕ್ತ ಹಣ
ನೋಡ್ಲ, ದೊಡ್ಡದ್ ಮಾಡ್ಯಾರ ಅಂತ ತಿಳ್ಕೊಂಡಿದ್ದೆ ನಾನು.
ಶೆಡ್ ಮಾಡ್ಸೇನ್ರಿ. ಇದು ನಿನ್ನೆ ಹಣದಿಂದ ಶೆಡ್.
ಎರಡು ಗಾಡಿಯರ ಆಗ್ಬೇಕಾಗಿತ್ತು. ದೊಡ್ಡ ಗಾಡಿ ಆಗಿದ್ರೆ ಬಹಳ
ಬಸ್ ಆಗಿದ್ರೆ ಮಸ್ತ್ ಆಗ್ತಿತ್ತು.
ಇದು ಸಾಲಿ ಅಂಗನವಾಡಿ ಸಾಲಿ ನಾವು ಗೃಹಲಕ್ಷ್ಮಿ ರೊಕ್ಕ ತಂದ ನಾವು ಶೆಡ್ ಮಾಡ್ಸೇನ್ರಿ.
ಅಣ್ಣ, ಶುಕ್ರವಾರ ಭೇಟಾಗೋಣ್ರಿ. ಬರೋಣ ಬರೋಣ. ಅವ್ರ ಕಡೆನೇ ಮಾತಾಡ್ತೀನಿ. DC ಒಪ್ಕೊಂಡ.